ಹಾ, ಮನೆಯವರು ಅವನ ಅವರು ಅವ್ರ ತಾಯಿ
ಯಾರು? ಮಹಾಲಕ್ಷ್ಮಿ ಅವರು.
ಇವರು ಮಹಾಲಕ್ಷ್ಮಿ ಅಮ್ಮವರ ತಾಯಿ ಇವರು. ಅವರು ಮಹಾಲಕ್ಷ್ಮಿ ಅಮ್ಮವ್ರ ಮಗ. ಹಿಂದೆಗಡೆ ಅವರು ಮಹಾಲಕ್ಷ್ಮಿ ಅಮ್ಮವರ ತಂಗಿ.
ಮಗ ಯಾರು? ಮಗ ಯಾರು?
ತಂಗಿ.
ನೀವಾ?
ಮಗ ನೀವ? ಇವ್ರ ಮಗ.
ಹ್ಮ್ ಇವ್ರು ಮಹಾಲಕ್ಷ್ಮಿ ಅವ್ರ ತಂಗಿ ಇನ್ನೊಬ್ರ ಇದ್ರು, ಅಲ್ಲಿ ಬರ್ತಾವ್ರೆ ಇವಾಗ ಗೋವಾದಿಂದ.
ಈಗ ಇವ್ರದ್ದು ಮಹಾಲಕ್ಷ್ಮಿ ಅವ್ರದ್ದು ಈಗ ಇಲ್ಲಿ ಅವತ್ತಿನ ದಿನ ಬಂದಿದ್ರು ಅವರು ಇದನ್ನ. ಈಗ ಸಾ ದಿನ ಅವತ್ತು ತೀರ್ಕೊಂಡ ದಿನ ಏನೇ ನಡೀತು?
ಅವತ್ತ ಸರ್ ನಾನು ಗದ್ದೆ ಕಲಿಸ್ಕೊಂಡು ಹೋಗಿದ್ದೆ.
ಹಾ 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 ಹಾ
ಒಂದು ಒಂದು ಸಾವಿರ ರೂಪಾಯಿ ಜೋಲಿತ್ತು, ಅಲ್ಲ ಸಾವಿರದ ಏಳ್ನೂರು ಕಟ್ಟಬೇಕಾಯ್ತು.
ಹಾ ಹಾ ಹಾ
ನಾನು ಗದ್ದೆ ಕೆಲಸಕ್ಕೆ ಹೋಗಿ ಮುಗಿಸ್ಕೊಂಡ್ ಇನ್ನೂ ಹನ್ನೆರಡು ಒಂದು ಗಂಟೆ ಗಂಟೆ ಕಟ್ಬೋದಾಯ್ತು. ಅದಿಲ್ಲ ಅಂದ್ರೆ malavalli ಆಫೀಸ್ಗೆ ಹೋಗಿ ಕಟ್ಬೋದಾಯ್ತು.
ಹ್ಮ್ ಹ್ಮ್
ನಾನು ಗದ್ದೆ ಕೆಲಸಕ್ಕೆ ಹೋಗಿರ್ಲೆ ಫೋನ್ ಮಾಡಿದೆ ಇವಮ್ಮ, ಅದು ದುಡ್ಡು ಕಟ್ಟಿಸ್ಕೊಂಡು ಈಗ ಅಲ್ಲಿ ಆರೆಸ್ಟ್.
ಯಾರು ಅರೆಸ್ಟ್ ಆಗಿದ್ದಲ್ಲ? ಹಾ ಹಾ ಹಾ
ಹಾಂ, ಅವಮ್ಮ ಫೋನ್ ಮಾಡಿದೆ, ಅವಾಗ ಬಂದು ಕಟ್ಕೊಡ್ತೀನಿ ಅವಾಗ ನಿಂಗೆ ಹತ್ರ ಬಂದು ಕಟ್ಕೊಡ್ತೀನಿ ಕವ, ಈಗ ಒಂಬತ್ತು ವಾರದಾಗ ಗದ್ದೆ ಕೆಲಸ ಮುಗೈತೆ, ಬಂದು ಕಟ್ಕೊಡ್ತೀನಿ ಅಂದೆ.
ಹಾ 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 ಹಾ
ಅವ ಮನೆ ತನಕ ಮೊದ್ಲೊಂದು ಸಲ ಬಂದಿಲ್ಲ ಅಂತ, ನನ್ನ ಗಂಡ ಇಲ್ವ ನಮ್ಮ ಅಂತ.
ಹ್ಮ್ ಹ್ಮ್ ಹ್ಮ್
ಆಯ್ತು ಬಾ, ಕೆಲಸಕ್ಕೆ ಹೋರ ಬರ್ತಾರ, ಇನ್ನೇನ ಕೆಲಸ ಮುಗಿಸ ಬಂದು ಕಟ್ಕೊಡ್ತಾರ ಹೋಗೋಣ ಅಂತ.
ಹ್ಮ್ ಹ್ಮ್
ಪುನಃ ಒಂದ್ಸಲ ಬಂದು ಇಲ್ಲಿ ಬಾಯಿ ಬಂದಾಗ ಫೋನಲ್ಲೆಲ್ಲ ಬೋಲಲ್ಲ, ನಾನು ಅಂದರೆ ಎದ್ದೆ.
ಹ್ಮ್
ನಿನ್ನ ಹೆಂಡ್ತಿ ಯಾರಿಗಾರ ತಲೆ ಹಿಡ್ದು ಬಿಟ್ಟು ಕಟ್ಟು, ನಿನ್ನ ಹೆಂಡ್ತಿ ಅದು ಮಾಡು ಇದು ಮಾಡು ಕಟ್ಟು ಅಂದ್ಬಿಟ್ಟು ಹೇಳ್ದ.
ಯಾರಾದ್ರು S K D R D P M ಹಾ ಹಾ ಹಾ
ಹ್ಞೂ ಅವಾಗ phone ನನ್ನ ಫೋನ್ ಮಾಡ್ದಾನೆ. ನಾನು ಅವ ಯಾವ ಮಾತು ಅಂತ ಆಡಿ ಇನ್ನೊಂದು ಐದು ನಿಮಿಷ ಆಗೋಯ್ತಿರುವ, ಇನ್ನೂ ಹನ್ನೆರಡು ಗಂಟೆ ಗಂಟೆ ಕಟ್ಬೋದಲ್ಲ, ಇದ್ಯಾಕೋ ಹಿಂಗೆ ಆಡಿ ಅಂತ ಅಂದೆ.
ಹಾ
ಅವಾಗ ಬಾಯಿ ಬಂದಾಗೆಲ್ಲ ಇಲ್ಲಿ ನಮ್ಮ ಹೆಂಗಸರು ಬರ್ಬಿಟ್ರು.
ಯಾರು ಧರ್ಮಸ್ಥಳದ
ಇಲ್ಲಿ ಬಂದು
ಹಾಂ ಹಾಂ ಹಾಂ
ಸಿಬ್ಬಂದಿನ, ಸಂಘ ಸಿಬ್ಬಂದಿ ತಾನೆ?
S K D R D P ಹಾ ಅವರು ಹಾ
ಹಾಂ ಅಷ್ಟಕ್ಕೆ ಬಾ
ಹೆಂಡತಿದ್ದು ತಲೆ ಇಡ್ಸಿ ಕಟ್ಟು ಅಂತ ಹೇಳಿ ಎಂತ ಮಾತಿದ್ದು.
ಅದೇ ಹಂಗಲ್ಲ, ಏನಾಗತ್ತ ಸ್ವಾಮಿ, ಇವ್ರಿಗೆ ಮಾತಾಡೋದಕ್ಕೂ ಗೊತ್ತಾಯ್ತಾ ಇಲ್ಲ.
ಸಾರ್, ನಿಮ್ಗೆ ಅವರು ಮೇಡಮ್ ಅವರವ್ರೆ ಅಂತ ಹೇಳ್ತಾ ಇಲ್ಲ, ಆ ಪದ ಬೇರೆ ತರ ಇತ್ತು. ತಲೆ ಹಿಡಿದದ್ದಲ್ಲ ಅದು.
ಏಳು
ಅವರು ನಮ್ ತಾಯಿ ಸಮಾನ ಅವ್ರೆ ಅವರು. ಅವ್ರು ಡೈರೆಕ್ಟ್ ಪದನೇ ಉಪಯೋಗಿಸ್ಬಿಡೋರು. ಅವರು
ಹೌದಾ?
ಉಪಯೋಗ್ಸವ್ರೆ.
ಡೈರೆಕ್ಟ್ ಪದ ಉಪಯೋಗಿಸಿ ಮಾತಾಡಿರೋದು.
ನಾನು ಇನ್ ಅದಕ್ಕೆ ಇವ್ರ ಅಂದ್ರ ನಾ ಬರೋ ಗಂಟ ನಿಂತ ಮಾತ್ ಕಟ್ಬಿಡೋ, ನಾ ಬರ್ತೀನಿ ಗದ್ದೆ ಕೆಲ್ಸದಿಂದ ಅಂತಂದಾರಲ್ಲ.
ಹ್ಮ್
ಹಂಗನ್ತ್ಲ ಏನ್ ಮಾಡಾರ, ನನ್ಗೇನ್ ಆ ಕಟ್ಟೋಕೆ ನೀನ್ ಎಷ್ಟ್ ಮೆಂಟ್ ಕೊಟ್ಟಿದ್ದಾನ ಅಂತ ಫೋನಲ್ಲಿ ಅಂದಿರೋದೆಲ್ಲ ಚೂರ್ಣ
ಹ್ಮ್
ಫೋನು
ಹೋಗುತ್ತೆ.
ಆಗ ಹಂಗಾದ್ಮ್ಯಾಕ ಅಲ್ಲಿ ಸರಿ ಅಂದ್ಬಿಟ್ಟು ನಿಂತಿದ್ರು.
ಸೀಜ್ ಮಾಡ್ಕೊಂಡ್ರೆ
ಅವ್ರ ಎದುರಿಗೆಲ್ಲ ಆಚಾರ್ಯ ಒಬ್ರು ಕೆಲಸ ಮಾಡ್ತಿದ್ರಂತ ಅವ್ರು.
ಹ್ಮ್
ಅಲ್ಲಿ ಕೆಲ್ಸದವ್ರು ಬಂದಿರೋ ಅವ್ರು ಹೊಂಟಾಗಾರೆ. ಅಕ್ಕಪಕ್ಕದಲ್ಲಿ ಹೆಂಗ್ಸ್ಕೊಳ್ ಕೂತಿರೋದು ಅವ್ರ ಎದುರಿಗೆಲ್ಲ ಅಂದ್ರಲ್ಲ ಅನ್ಬಿಟ್ಟು ಬಂದು ಹಿಂಗ್ ಬಾಗ್ಲ ಹಾಕೊಂಡು ಒಳಕ ಕುಂತ್ಕೊಬಿಟ್ಟವಳೆ.
ಹ್ಮ್
ಅಲ್ಲೂ ನಿಂತ್ಕೊ ಬೈತಿದ್ಲ ಅಂತಲ್ಲ, ಅದಕ್ಕೆ ಏನಾದ್ರು ಬರೇ ಹೋಗು ಬತ್ತನ್ ಕಟ್ತಾನ ಅಂದ್ಬಿಟ್ಟು ಬಾಗ್ಲ ಹಾಕೊಂಡವಳು.
ಇಲ್ಲಿ ಬಂದ್ರು ನಿಂತು ಎದುರುಗಡೆ ನಿಂತು ಬೈತಾ ಇದ್ಲು.
ಹಾಂ,
ಹ್ಮ್ ಎದ್ರ ಕಡೆ ನಿಂತಿರ್ಗ ಅಲ್ಲಿ ಬೋದದ ಬಂದು ಎದುರು ನಿಂತ್ಕೊ ಬೈತಿದ್ಲು.
ಬಟ್ಟೆಗಳು ಪಾತ್ರೆಗಳು ಎಲ್ಲ ಬೆಳಗ್ತಿಲ್ಲ ನಮ್ಮ
ಹಾ ಹಾ
ಬಟ್ಟೆನೂ ಒಗ್ದವಳೆ, ಪಾತ್ರನೂ ಬೆಳಗವಳೆ, ಅನ್ನ ತಿಂದಿಲ್ಲ ಮಾತ್ರ.
ಹಾ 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 ಹಾ
ಹ್ಮ್ ಏನು ತಿಂದಿಲ್ಲಕ್ಕಪ್ಪ.
ಏನೋ ಇಂಥವ್ರು ಇರೋದಕ್ಕೆ ಸತ್ರ ಸಾಲ ಮನ್ನಾ ಆಯ್ತದೆ.
ಅಂತ
ಹ್ಮ್ ಹ್ಮ್
ತಗೊಂಡು ಕಟ್ಟಕ
ಹೌದು, ಫೋನಲ್ಲಿ ಮಾತಾಡಿದ್ರು ಇವ್ರಿಗೂ ಅವ್ರಿಗೂ ಮೇಡಮ್ ಅವ್ರಿಗೂ ಇವ್ರಿಗೂ ಕಲಸನು ಮೇಡಮ್ ಮಾತಾಡ್ತಾರೆ, ಎಲ್ಲ ಕಿವಿ ಕೊಟ್ಟರೆ ಕೇಳಿಸ್ಕೊಬಿಟ್ಟವಳೆ.
ಮತ್ ನೋಡಿ ಇವತ್ತಲ್ಲಿ ಅವನು ಪತ್ರಿಕಾ ಭವನದಲ್ಲಿ ಕೇಳ್ತಾನೆ ಒಬ್ನು, ಅವ್ರದ್ದು ಸಾಲ ಎಲ್ಲ ಮುಗಿದು ಹೋಗಿತ್ತು, ಸಾಲಾನೇ ಇದನ್ನಿಲ್ಲ, ಅವ್ರು ಸಾಲ ತಗೊಂಡಿದ್ದಾರೆ ಎಲ್ಲ ಮುಗಿದು ಹೋಗ್ಬಿಟ್ಟಿದೆ.
ಇಲ್ಲ ಸರ್.
ಆ
ಇವಾಗ ಮೂರು ತಿಂಗಳ ಸರ್ ತಗೊಂಡು
ಮೂರ್ ತಿಂಗಳು ಸರ್ ನನಗೆ ಹೇಳ್ಕೊಂಡಿದ್ರು.
ತಗೊಂಡು ಈಗ ಮೂರ್ ತಿಂಗಳ ಅಲ್ಲ, ಅಲ್ಲಿ ಇವತ್ತು ಪತ್ರಿಕಾ ಭವನದಲ್ಲಿ ಅವ್ರ ಕಡೆ ಒಬ್ರು ಮಾತಾಡ್ತಾ ಒಂದ್ ಯಾವ್ದೋ ಇದು ಪೇಪರ್ ಕುತ್ಕೊಂಡ್ ಕೊಟ್ರು ನೋಡ್ರಿ, ಇದ್ರಲ್ಲಿ ಅವ್ರದ್ದೇನು ಇದನ್ನೇ ಇಲ್ಲ, ಆ ಇದಕ್ಕೂ ಇದಕ್ಕೂ ಏನು ಸಂಬಂಧನೇ ಇಲ್ಲ, ಆ ಯಾವ್ದೇ ಬಾಕಿ ಇಲ್ಲ
ಬಾಕಿ ಇಲ್ಲ, ಬಾಕಿ ಇಲ್ಲ, ಬಾಕಿ ಇಲ್ಲ, ಯಾವ್ದು ಡ್ಯೂ ಅಮೌಂಟ್ ಇಲ್ಲ.
ಏನು ಉಳ್ಸ್ಕೊಂಡಿಲ್ಲ ಸರ್, ಏನು ಉಳ್ಸ್ಕೊಂಡಿಲ್ಲ.
ಅಂತ ಸುಳ್ಳು ಹೇಳ್ತಾರೆ. ಹಾ
ಕಂತು ಕ್ಲೀನಾಗಿ
ವಾರ ವಾರ ಹಂಗೆ
ವಾರ ವಾರ.
ಕಟ್ಕೊಬತ್ತೀವಿ ಸರ್. ಹಾಂ,
ಕಟ್ಕೊಂಡು ಹೋಗೋದು.
ಹಾ ಹಾ ಮತ್ತೆ ಹಾ
ಕಟ್ಕೊಬತ್ತೀವಿ ಸರ್. ಈ ವಾರ ಒಂದು ಸ್ವಲ್ಪ ಲೇಟ್ ಆದ್ದು, ಯಾವಾಗಲೂ ಹಂಗೆ ಮಾಡ್ಕೊಂಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅರ್ಧ ಗಂಟೆ ಅವಕಾಶ ಕೊಡಿ ಅಂತಾನು ಕೇಳ್ಕೊಂಡ್ರು.
ಬೇಕಾದ್ರೆ ಬುಕ್ ಅದ.
ಅಲ್ಲ, ಅವ್ರು ಇಲ್ಲಿ ಬಂದು ಕೇಳಿದ್ ನಿಜ ಅಲ್ಲ?
ಹ್ಮ್
ಅಲ್ಲ, ಇದು ಬಿಟ್ಟು ಬೇರೆ ಕಡೆ ಏನಾದ್ರು ಸಾಲ ತಗೊಂಡಿದ್ರ ನೀವು?
ಇಲ್ಲ ಸರ್, ನಮ್ಗ್ ಗೊತ್ತಿಲ್ಲ
ನೋಡಿ ಏನ್ ಹೇಳ್ತಾರೆ, ಬೇರೆ ಮೈಕ್ರೋ ಫೈನಾನ್ಸ್ ಇಂದ ತಗೊಂಡಿದ್ದು, ಅದರಿಂದ ಆಗಿದ್ದು ಅಂತೆಲ್ಲ ಕತೆ ಕಟ್ಟಕ್ ಬರ್ತಾರೆ.
ಇಲ್ಲ ಸರ್, ಅವ್ರು ಏನೋ ಬಂದು ತಕೊಂಡ್
ಇಲ್ಲ ಇಲ್ಲ, ಆ ಮಾಧ್ಯಮದಲ್ಲಿ ಅವನು ಮಾಧ್ಯಮ ಅಂತ ಇದ್ದದ್ದು ಮಾತ್ರ, ಅವನು ಧರ್ಮಸ್ಥಳದ ಏಜೆಂಟ್ ಆಗಿ ಅಲ್ಲಿಗೆ ಬಂದವನು.
ಹಾ ಏಜೆಂಟ್.
ಇವತ್ತು ಆ ಮಾಧ್ಯಮದಲ್ಲಿ ಇದ್ದಲ್ಲ ಅವನು.
ಹಾ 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 ಹಾ
ಆ ಇಬ್ಬರು ಧರ್ಮಸ್ಥಳದ ಏಜೆಂಟ್ಗಳಾಗಿ ಬಂದದ್ದು ನೋಡಿ. ಇಲ್ಲಿ ಸತ್ಯ ಮಾತು ಇಲ್ಲಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಮೈಮಾರಿ ಕಟ್ಟಿದ್ದು ಹೇಳಿದ್ರೆ ಆ ಅದು ಅವನಿಗೆ ಇನ್ನೂ ಆ ಪತ್ರಕರ್ತನಿಗೆ ಇದು
ಹ್ಮ್ ಹ್ಮ್
ಸರ್.
ದಾಖಲೆ ಸಿಗ್ಲಿಲ್ಲ.
ಅದಿನ್ನೂ ಒಂದು ಓದಿರುವಂತ ಬೋಗಳೆಲ್ಲ ಕೇಳಿಸ್ಕೊಂಡಿರೋದು ಪಕ್ಕದಲ್ಲಿ ಒಬ್ರು ಪುಟ್ಟ ಮತ್ತವ್ರೆ, ಅವರೇ ಎಣ್ಕ ಕೊಟ್ಟಿರೋದು ಎಲ್ಲಾನು,
ಹ್ಮ್
ಎಲ್ಲದಕ್ಕೂ ಅವ್ರ ಸ್ಟೇಟ್ಮೆಂಟ್ ಅನ್ನ ಅವರೇ ಕೊಡೋದು.
ಅವ್ರೇ ಅವರೇ ಕೊಟ್ಟಿರೋದು ಎಲ್ಲಾನು.
ಅಮ್ಮ ಈಗ
ನಾವು ಸತ್ ಮೇಲೆ ಬಂದಿರೋದು ತಾಯಿ ತಂಗಿ, ಅದು ಇದ್ದಾಗ ಬಂದಿಲ್ಲ.
ಹ್ಮ್ ಹ್ಮ್
ಸತ್ ಈಗೆಲ್ಲ ಹೋದ್ಮೇಲೆ ಹೋಗಿ ಬಾಗ್ಲಾಕನ್ನಲ್ಲ, ಬೇಜಾರ್ಗೆಲ್ಲ ಬಾಗ್ಲಾಕನ್ನಲ್ಲ ಅಂತ ಅಂದ್ಬಿಟ್ಟು ಅವ್ರು ತಿಳ್ಕೊಬಿಟ್ಟಾರ.
ಹ್ಮ್ ಹ್ಮ್
ಆಯ್ತಾ, ಹೆಂಗ್ ಮಾಡ್ಕತ್ರಿರೋರು ಯಾವಾಗ್ಲೂ ಅವಳು ಖುಷಿ ಪಾರ್ಟಿ, ಯಾವಾಗ್ಲೂ ಖುಷಿ
ಧೈರ್ಯಶಾಲಿ ಸರ್ ಅವ್ರು, ಯಾವ್ದಕ್ಕೂ ಫೇಸ್ ಮಾಡ್ತಾರೆ.
ಎಲ್ಲಿ ನೇಣಾಕೊಂಡಿದ್ದೀನಿ
ಇದ್ದವ್ರಿಗೆಲ್ಲ. ಇರ್ಲಿ ಸರ್,
ಕಿಟಕಿ ಸರ್ ಒಳಗೆ ಎರಡನೇ ಸಾವಿರದ ಹಾಕೊಂಡ್ಬಿಟ್ಟಿದ್ದು ಒಂದೊಂದು.
ಇದೇ ತರ ವೈರು.
ಅಲ್ಲ, ಈಗ ಇನ್ನೂ ಎಷ್ಟು ಬಾಕಿ ಐತೆ ನಿಮ್ದು?
ಇನ್ನು ಒಂದು ಒಂದು ಮುಕ್ಕಾಲು ಲಕ್ಷ ಕಟ್ಬೇಕಾಯ್ತು ಸರ್.
ನಂಗ್ ಗೊತ್ತಿಲ್ಲ ಸರ್,
ಹ್ಮ್ ಈಗೇನು ಅವ್ರು ಕಟ್ಟಂತಾರ ಮುಂದೆ?
ಇನ್ನೇನು ಕಟ್ಟಂಗಿಲ್ಲ ಸರ್ ಇನ್ನು.
ಕಟ್ಟಕ್ ಹೋಗ್ಬೇಡಿ, ಒಂದ್ ರೂಪಾಯಿನೂ ಕಟ್ಟಕ್ ಹೋಗ್ಬೇಡಿ ಈಗ.
ಅಲ್ಲೇ ಕ್ಲಿಯರೆನ್ಸ್ ತೋರ್ಸ್ಬಿಡೋರಲ್ಲ ಸರ್, ಇವ್ರು ಸಾಲನೇ ಇಲ್ಲ, ಜೀರೋ ಪರ್ಸೆಂಟ್ ಅಂದ್ಬಿಟ್ಟು ಅವ ಮಾಧ್ಯಮದ
ಹಾ ಹಾ ಜೀರೋ ಪರ್ಸೆಂಟ್ ಈಗ.
ಅವನು ಹೇಳಿದಲ್ಲ ಈಗ
ಮಾತಾಡುದು
ಹಾ ಹಾ
ಜೀರೋ ಪರ್ಸೆಂಟೇಜ್.
ಮಾಧ್ಯಮದಲ್ಲಿ
ಜೀರೋ ಪರ್ಸೆಂಟ್.
ಹಾ, ಇವ್ರದ್ದು ಸಾಲನೇ ಇಲ್ಲ ಅಂತ ಹೇಳಿದಲ್ಲ ಈಗ ಒಬ್ಬ ಮಾಧ್ಯಮದವಲ್ಲಿ, ಪ್ರೆಸ್ ಮೀಟ್ ಅಲ್ಲಿ ಒಬ್ಬ ಹೇಳಿದವ,
ಹಾ ಏನು ಸಾಲ ಏನ್ ತಗೊಂಡಿಲ್ಲ ಅವರು, ಜೀರೋ ಪರ್ಸೆಂಟ್ ಅಂದ್ಬಿಟ್ಟು ಮಾಧ್ಯಮದ ಇದ್ರಲ್ಲಿ.
ಸರ್, ಇವ್ರ ಬಳಿ ಒಂದು ದಾಖಲಾತಿ ಇರುತ್ತೆ, ಏನೋ ಎಂಟ್ರಿ ಮಾಡಿರ್ತಾರೆ.
ಪ್ರಜಾ ಟಿವಿ ಅವ,
ತರಿಸ್ತಾ ಇದೀನಿ ಸರ್, ಅದು ಬುಕ್ ತರಿಸ್ತಾ ಇದ್ದೀನಿ, ತರಿಸ್ತಾ ಇದ್ದೀನಿ.
ಆ ದಾಖಲಾತಿಲಿ ಡೇಟ್ಸ್ ಎಲ್ಲ ಇರುತ್ತೆ ಅದ್ರಲ್ಲಿ.
ಪ್ರಜಾ ಟಿವಿ ಅವನು, ಪ್ರಜಾ ಟಿವಿ ಅವನೇ ಹೇಳಿದ್ದು.
ಹೌದು ಹೌದು.
ಇವ್ರ ಹತ್ರ ಏನೋ ಒಂದು ಬರುತ್ತೆ.
ಅದು ಎಲ್ಲಿದೆ ಬುಕ್? ಎಲ್ಲೈತಮ್ಮ ಅದು?
ತಗೊಂಬ, ತರಿಸ್ತಾ ತರಿಸ್ತಾ ಇದ್ದೀನಿ,
ಗೊತ್ತಿಲ್ಲ ಸರ್. ನಾವು
ಅದು ಹಂಗ ಅಲ್ಲಿ
ಬುಕ್ ತಗೊಂಬ ನೋಡೋಣ.
ತರಿಸ್ತಾ ಇದ್ದೀನಿ
ಆಫೀಸ್ ಇರ್ಬೋದು ಸರ್.
ಬಿಡಿ. ಅವ್ರ ಅಮ್ಮ
ಅವ್ರ ಆಫೀಸಲ್ಲಿ ನಿಮ್ಗೆ ಗೊತ್ತಿಲ್ಲ?
ಅವ್ರ ಆಫೀಸಲ್ಲೇ ಲಾಕ್ ಮಾಡ್ಬಿಟ್ಟು ಅವ್ರು
ಇಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ, ನಿಮ್ ಕಡೆ ನಿಮ್ ಕಡೆ ಯಾವ ಬುಕ್ ಇಲ್ಲ?
ಇಸ್ಕೊಂಬ.
ಇಲ್ಲ ಸರ್.
ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ?
ಬುಕ್ ಇದೆ, ಬುಕ್ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾಗರಾಜ್ ಹತ್ರ ಇದೆ ಇಲ್ಲ? ನಾಗರಾಜ್ ಹತ್ರ ಇದೆ.
ನಿಮ್ಮ ಸಂಘದ ಪುಸ್ತಕ ಉಂಟಲ್ವಾ?
ಪಕ್ಕ ಮನೆಯಲ್ಲಿದೆ ಅಲ್ಲ.
ತರ್ಸಿ, ತರ್ಸಿ.
ಈಗ ನಮ್ಗೆ ಗೊತ್ತಿಲ್ಲ ಸರ್, ನಾನು
ಇರಿ, ಇರಿ, ನೀವು
ಹ್ಮ್
ಫೋನ್ ಮಾಡಿದ್ದೀನಿ
ನಾನು ಕಲ್ಕೊಂಡಿಲ್ಲ ಸರ್, ನನ್ಗೆ ಗೊತ್ತಿಲ್ಲ ಅದೆಲ್ಲ. ಬುಕ್ ಅರ್ಥ
ಆಯ್ತು ಆಯ್ತು ಆಯ್ತು.
ಇಲ್ಲೇ ಆಫೀಸ್ ಮಡಿಕೊಂಡ್ರೆ
ಅಲ್ಲ, ಯಾರಿಗೂ ಕೊಡ್ಬೇಡಿ ಅಂತ ನಾವೇ ಹೇಳಿದೀವಿ, ಹಂಗಂತ ಕೊಡಲ್ಲ.
ಅಲ್ಲ, ಮಾಧ್ಯಮದಲ್ಲಿ ಆ ಬಜೆಟ್ ಟಿವಿ ರಿಪೋರ್ಟರ್ ಮಾತಾಡಿದ್ರು.
ಇದೆ ಇದೆ ಸಂಘದ ಪುಸ್ತಕ, ವಾರದ ಸಭೆ ಪುಸ್ತಕ.
ಅದು ಬೇರೆ
ಯಾವ್ದು ಸಂಘ ನೇಮ?
ಫೋಟೋ ಇದ್ರ ಫೋಟೋ ತೆಗೀರಿ, ಇದ್ರ ಫೋಟೋ ತೆಗೀರಿ.
ಪಕ್ಕದ ಮನೆ.
ಮೀಡಿಯಾದವ್ರು ನಿಮ್ಮ ಅಲ್ಲೇ.
ಪಕ್ಕದ ಮನೆ.
ಅಲ್ಲ, ಫೋಟೋ ನೋಡಿ.
ಒಂದ್ಸರಿ ನಿಮ್ದು ತರಿಸಿದೆ.
ತರಿಸ್ತಾ ಇದಾರಂತೆ ಸರ್.
ಅಲ್ಲಿ ನೋಡಿ.
ಅಲ್ಲ, ಫ್ರಂಟ್.
ಸರ್ ತೆಗೀರಿ ತೆಗೀರಿ ಸರ್.
ಫ್ರಂಟ್.
ಫೋಟೋ ತೆಗೀರಿ.
ತೆಗೀರಿ ಇವಾಗ ನೋಡಿ, ಪುಟಗಳು ತೆಗೀರಿ, ಪುಟಗಳು ತೆಗೀರಿ.
ಧರ್ಮಸ್ಥಳದಲ್ಲಿ ಹಿಂದೂಗಳ ದೇವಸ್ಥಾನ.
ನಿಧಾನ ನಿಧಾನ ನಿಧಾನ. ಹಾ ತೆಗೀರಿ ತೆಗೀರಿ, ನಿಧಾನ ನಿಧಾನ. ಹಾ ಈಗ ತೆಗೀರಿ ತೆಗೀರಿ ತೆಗೀರಿ.
ಅದನ್ನು ಕೊಡಬೇಡಿ ಅವರಿಗೆ.
ಹಾ ತೆಗೀರಿ.
ಹತ್ತು ಸೀಟು ಒಂದೊಂದು ಗುಂಪು ಮಾಡಿದಾರೆ ಸರ್.
ಹೌದಾ?
ತೆಗೀರಿ.
ಬನ್ನಿ ಪುಟ್ಟ ಒಳಗೆ.
ಹತ್ತು ಸೀಟ್ ಅಂದ್ರೆ
ಒಳಗೆ ಬನ್ನಿ ಅಮ್ಮ.
ಹತ್ತು ಜನ
ಹತ್ತು ಜನ ಸರ್.
ಹತ್ತು ಜನ ಸೇರಿ ಒಂದು ಸಂಘ.
ಹತ್ತು ಜನ ಒಂದು ಸಂಘ ಮಾಡಿದ್ದೀವಿ. ಅದ್ರಲ್ಲಿ ವಾರ ವಾರ ತಗೊಂಡು ಕೊಡ್ಬೇಕು. ಆ ವಾರ ವಾರ ತಗೊಂಡು ಕೊಟ್ಮೇಲೆ ಒಬ್ಬೊಬ್ರು ಇವತ್ತು ಒಬ್ರು ಕಟ್ಬೇಕು, ನಾಳೆ ಒಬ್ರು ಕಟ್ಬೇಕು ತಗೊಂಡೋಗ್ಬೇಕು.
ಅಮ್ಮ ತಾಯಿ, ನಾನು ನಿಮ್ಗೆ
ಇದು ಬೇರೆ ಬುಕ್ ಕೊಟ್ಟಿದ್ದೀರಿ ಅಮ್ಮ, ಇದ್ರಲ್ಲಿ ಮಹಾಲಕ್ಷ್ಮಿ ಅವ್ರ ಹೆಸರು ಇಲ್ಲ.
ಅಲ್ಲ, ಅವ್ರು ಬರ್ತದೆ.
ಇನ್ನೊಂದು ಬರ್ತದೆ.
ಅಲ್ಲ, ಒಂದು ಇಲ್ಲೇ ಇದನ್ನ ಆಗ್ಬೇಕು. ನಾನು ನಿಮ್ಗೆ ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಅವರು ಮಂಗಳೂರಿಂದ ಬಂದಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅಂತ.
ಸರಿ.
ಇಲ್ಲಿ ನಿಮ್ಮ ದಲಿತ ಸಂಘರ್ಷ ಸಮಿತಿಯವರು, ಪ್ರಸನ್ನ ರವಿ ಅಕ್ಕ, ನಮ್ಮ ಹೋರಾಟಗಾರರು ಎಲ್ಲ ಮಂಗಳೂರಿಂದ ಬಂದಿದ್ದಾರೆ. ನಾವು ಬೆಂಗಳೂರು, ನಾವು ಧಾರವಾಡದವರು. ಇಲ್ಲಿ ಏನಂತ ಹೇಳಿದ್ರೆ ಯಾಕೆ ಬಂತಿದೀವಿ, ಇದು ಇಲ್ಲಿ ಸಮಸ್ಯೆ ಇಷ್ಟೇ ಅಲ್ಲ, ಹಾ ಇಡೀ ರಾಜ್ಯ ತುಂಬಾ ಹಿಂಗೆ ಮಾಡ್ತಾ ಇದ್ದಾರೆ. ಈಗ ವಾರ ವಾರ ನೀವು ಕಟ್ತಾ ಇದ್ರೆ, ತಿಂಗಳ ಕಟ್ತಾ ಇದ್ದೀರಾ?
ಸರ್, ವಾರ ವಾರ.
ವಾರ ವಾರ, ಹೌದಾ? ಈಗ ವಾರ ಕಟ್ಟಬೇಕು ಅಂತ ತೀರ್ಮಾನ ತಗೊಂಡವ್ರು ಯಾರು? ನೀವು ಹತ್ತು ಜನ ಇದೀರಲ್ಲ, ನೀವು ಹತ್ತು ಜನ ತೀರ್ಮಾನ ತಗೊಂಡ್ರು ಅಥವಾ ಅವ್ರು ಹೇಳಿದ್ರ?
ಹ್ಮ್. ಇಲ್ಲ ಸರ್, ಅವ್ರು ಹೇಳಿದ್ಮೇಲೆ ನಾವು ತಗೊಂಡಿದ್ದು.
ಹೌದಲ್ಲ, ವಾರ ವಾರ ಕಟ್ಟಬೇಕು ಅಂತ ಹೌದಾ?
ವಾರ ವಾರ ಕಟ್ಟಬೇಕು. ಒಂದ್ ಲಕ್ಷ ತಕೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ.
ನಿಮಗ್ ವಾರ ಕಟ್ಟಿದ್ರೆ ಈಗ ಬ್ಯಾಂಕಿನ ಪ್ರಕಾರ ವಾರ ಕಟ್ಟಬೇಕಂತಿಲ್ಲ.
ಇಲ್ಲ ಸರ್, ಅವ್ರ ಏನ್ ಹೇಳಿಲ್ಲ.
ಅಲ್ಲ, ನಾನ್ ಅಲ್ಲ ನಾನ್ ನಿಮಗ್ ಕೇಳೋದು ತಾಯಿ, ನಾನ್ ನಿಮಗ್ ಕೇಳೋದು, ನಿಮಗೆ ವಾರ ಕಟ್ಟಿದ್ರೆ ಅನುಕೂಲ ಆಗುತ್ತಾ, ವರ್ಷಕ್ಕೆ ಎರಡ್ ಸಾರಿ ಮೂರ್ ಸಾರಿ ಕಟ್ಟಿದ್ರೆ ಅನುಕೂಲ ಆಗುತ್ತಾ?
ಅದೇ ಮಾತಾಡಿ.
ಯಾವ್ದು ಅನುಕೂಲ ಆಗುತ್ತೆ?
ಸರ್, ನಮಗೆ ವಾರ ವಾರ ಕಟ್ಟಕ್ಕೆ ಹಿಂಸೆ ಆಗುತ್ತೆ.
ಹಿಂಸೆ ಆಗುತ್ತೆ, ಹೌದಲ್ಲ? ಹಾ, ಅದು ಇವರು ಏನ್ ಹೇಳ್ತಾ ಇದ್ದಾರೆ, ವಾರ ವಾರ ಕಟ್ಟೋದ್ರಿಂತ ಅವರು ಅಭಿವೃದ್ಧಿ ಆಗುತ್ತೆ, ಅವ್ರಿಗೆ ತುಂಬಾ ಸರಳ ಆಗುತ್ತೆ.
ಜನರು ಈ ಟಿವಿ ಚಾನೆಲ್ ಮುಂದೆ ಅವ್ರ ವೆಬ್ಸೈಟ್ ಅಲ್ಲಿ, ಅವ್ರ ಇದರಲ್ಲಿ, ಅವರ ಮಾಧ್ಯಮದಲ್ಲಿ ಬರ್ಕೊಳ್ಳೋದು ಅದು. ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ ಅಮ್ಮ, ಕೇಳಿಲಿ, ನಾವು ನಿಮ್ಮ ಮಕ್ಕಳ ಸಮಾನ, ಅಣ್ಣ ತಮ್ಮ ಅಂತ ತಿಳ್ಕೊಳ್ಳಿ, ನಮಗೆ ಮಕ್ಕಳಂತ ತಿಳ್ಕೊಳ್ಳಿ. ದಯವಿಟ್ಟು ಇನ್ನು ಬಳಿಕ ಒಂದೇ ಒಂದ್ ರೂಪಾಯಿನ ಕೂಡ ಕಟ್ಟಬೇಡಿ.
ಹ್ಮ್
ಯಾಕಂತ ಹೇಳಿದ್ರೆ ಅದು ಮೋಸದ ಆಟ ಮಾಡ್ತಾ ಇದಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಿರಲ್ಲ, ಈ ಈ ಬುಕ್ ಈ ಬುಕ್ ಅಲ್ಲಿ ಇದೆಯಲ್ಲ, ಇದಕ್ಕೆ ಯಾರ್ ಸಿಗ್ನೇಚರ್ ಐತೆ?
ಹ್ಮ್
ಈಗ ನೀವು ಬ್ಯಾಂಕ್ ಇಂದ ಕೊಟ್ಟಿದೀವಿ ಅಂತ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ.
ಹಾ
ಬ್ಯಾಂಕ್ ಇಂದ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ, ಇದ್ರಲ್ಲಿ ಏನೈತೆ ಬ್ಯಾಂಕಿಂದ? ಇದು ನಾನು ಬರೀತೀನಪ್ಪ ಮನೆಯಲ್ಲಿ ಕೂತ್ಕೊಂಡು. ಈ ಕಿರಾಣಿ ಅಂಗಡಿಯಲ್ಲಿ, ನಮ್ಮೂರಲ್ಲಿ ಒಂದು ಕಿರಾಣಿ ಅಂಗಡಿ ಇತ್ತು, ಊರಲ್ಲಿ ಕಿರಾಣಿ ಅಂಗಡಿ ಒಳಗೆ ಹಿಂಗೆ ಬರೀತಿದ್ರು. ಬ್ಯಾಂಕ್ ಇಂದ ಆದ್ಮೇಲೆ ಬ್ಯಾಂಕ್ನವರು ಕೇಳ್ಬೇಕಲ್ಲ ನಿಮ್ಗೆ, ಈಗ ಉಳಿತಾಯದ ಹಣ ನಿಮ್ಗೆ ಕೊಟ್ರ?
ಇಲ್ಲ ಸರ್, ಕೊಟ್ಟಿಲ್ಲ
ಕೊಟ್ಟಿಲ್ಲ. ಹಾ, ಈ ಪ್ರತಿ ವಾರ ಎಷ್ಟು ಉಳಿತಾಯದ ಹಣ ಕಟ್ತೀರಿ?
ಇಪ್ಪತ್ತು.
ಸರ್. ಇಪ್ಪತ್ತು ರೂಪಾಯಿ ಕಟ್ತೀವಿ.
ಇಪ್ಪತ್ತು ರೂಪಾಯಿ. ಎಷ್ಟು ದಿನದ ವಾರದ?
ಇವಾಗ ಒಂದ್ ಎರಡು ವರ್ಷದಿಂದ ಇಪ್ಪತ್ತು ರೂಪಾಯಿ ಕಟ್ಕೊ ಬರ್ತಾ ಇದೀವಿ.
ಹ್ಮ್, ಹತ್ತು ರೂಪಾಯಿ ಕಟ್ತೀರಿ.
ಅವಾಗ ಹತ್ತತ್ತು ರೂಪಾಯಿ ಕಟ್ತಿದ್ವಿ. ಹ್ಮ್
ಹಾ, ಈಗ ಉಳಿತಾಯದ ಹಣ, ಆಮೇಲೆ ಈಗ ಲೈಫ್ ಇನ್ಶೂರೆನ್ಸ್ ಬಾಂಡ್ ನಿಮ್ಗೆ ಕೊಟ್ಟಾರ? Bond, Micro budget.
Micro budget.
Sir ಅದು ಒಬ್ಬೊಬ್ಬರು ಮಾಡಿಸ್ಕೊಂಡವ್ರೆ, ನಾವು
ಹಾ ಹಾ
ನಾನು ಮಾಡಿಸ್ತೀನಿ.
ಮಾಡಿಸಿಲ್ಲ.
ಹಾ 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 ಹಾ
ಹ್ಮ್ ಇವರು ಮಹಾಲಕ್ಷ್ಮಿಯವ್ರು ಮಾಡಿಸ್ಕೊಂಡಿದ್ರು.
ಮಹಾಲಕ್ಷ್ಮಿ ಅವ್ರು ಮಾಡಿಸ್ಕೊಂಡಿದ್ರು.
ಹ್ಮ್ ಆ ತರ ಮಾಡಿಸ್ದವ್ರಿಗೆ ಎರಡ್ ಲಕ್ಷ ಮೂರ್ ಲಕ್ಷ ದುಡ್ಡು ಕೊಡ್ತಿದ್ರು.
ಹ್ಮ್ ಹ್ಮ್
ನಾವು ಅಷ್ಟು ತಗೊಂಡು ಇಲ್ಲ, ನಾವು ಕಟ್ಟಕ್ಕಾಗಲ್ಲ ಅಂತ ನಮ್ಗೆ ಇಷ್ಟು ಅನುಕೂಲ ಆಗುತ್ತೆ ಅಷ್ಟು ನಾವು ತಗೋತಿದ್ವಿ.
ಹ್ಮ್ ಹ್ಮ್ ಹ್ಮ್
ಇನ್ಶೂರೆನ್ಸ್ ಮಾಡಿದವರಿಗೆ ಎರಡು ಲಕ್ಷ ಮೂರು ಲಕ್ಷ,
ಹಾ ಎರಡ್ ಲಕ್ಷ ಮೂರ್ ಲಕ್ಷ
ಹ್ಮ್ ಹ್ಮ್ ಹ್ಮ್
ಸತ್ರೆ ಅವರಿಗೆ ಗ್ಯಾರಂಟಿ.
ಹಾ ಹಂಗಂತ ಹೇಳ್ತಾರೆ ಅವರು.
ಅವ್ರ ಜೀವನೇ ಅವ್ರ ಜೀವನ ಒತ್ತಿ ಇಟ್ಬಿಡೋದು ಇವ್ರು
ನೋಡಿ, ಜೀವನೇ ಮತ್ತೆ ಹೇಳುದು ಡಾಕ್ಯುಮೆಂಟ್ ತಗೊಳ್ಳೋದಿಲ್ಲ ಅಂತ.
ಇಲ್ಲ ಅಂತ.
ಡಾಕ್ಯುಮೆಂಟ್ ಇದೆ, ಯಾವುದು ಇನ್ಸೂರೆನ್ಸ್ ಇದ್ದೇ ದಾಖಲೆ ಡಾಕ್ಯುಮೆಂಟ್ ಅವರಿಗೆ.
ಈಗ ಇವರು ಮನೆಯವರಿಗೆ ನಮ್ಮ ಯಾರು ಶಾಸಕರು ನರೇಂದ್ರ ಸ್ವಾಮಿ ಅವರು ಹೇಳಿದ್ದಾರೆ, ಮತ್ತೆ ಚಲುವರಾಯ ಸ್ವಾಮಿ ಅವರು ಹೇಳಿದ್ದಾರೆ, ಮತ್ತೆ ಮಂಜುನಾಥ್ ಅವರು ಬಹಳ ಮುತುವರ್ಜಿ ತಗೊಂಡು ಹೇಳಿದ್ದಾರೆ. ನಾವು ಕೂಡ ಇವತ್ತು ಆಗ್ರಹ ಮಾಡಿದೀವಿ, ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅಂತ ಹೇಳಿದೀವಿ. ಐವತ್ತು ಲಕ್ಷ ರೂಪಾಯಿ ಈ ಮನೆಗೆ ಕೊಡಬೇಕು ಅಂತ ನಾವು ಕೂಡ ಹೇಳಿದೀವಿ. ನೀವು ನೋಡಿ, ನೀವು ಊರು ಒಗ್ಗಟ್ಟಾಗ್ಬೇಕಿಲ್ಲ.
ತೆಗೀಲಿಲ್ಲ.
S K D R.
ನಾನು ಎಲ್ರಿಗೂ ಈ ಗ್ರಾಮದವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಬಿಡು ಮಹಾಲಕ್ಷ್ಮಿ ಅವಳಿಗೆ ಹೋದ್ರೆ ನಮಗೇನು, ನಾವು ಕಟ್ತೀವಿ. ಆಮೇಲೆ ಇನ್ನೊಬ್ಬರು ಸೇರ್ಕೊಂಡು ಈಗ ಒಬ್ಬರಿಗೆ ಕಟ್ಟಕ್ಕಾಗಲ್ಲ, ಮಲ್ಲು ಮಲ್ಲಪ್ಪ ಅಣ್ಣವರು ಕಷ್ಟ ಐತೆ, ಅವ್ರು ಕಟ್ಟಕ್ಕಾಗಲ್ಲ, ಹೌದಾ? ಎಲ್ಲಾರು ಸೇರ್ಕೊಂಡು ಅವ್ರ ಮೇಲೆ ಮುಗಿ ಬೀಳೋದಲ್ಲ ಊರ್ ಜನ. ನಾನು ಊರ್ನವ್ರಿಗೆ ಹೇಳ್ತೇನೆ, ಈ ಊರ್ನವ್ರಿಗೆ ನೀವು ಒಗ್ಗಟ್ಟಾಗ್ರಿ. ಗ್ರಾಮಸ್ಥರು ಒಗ್ಗಟ್ಟಾದ್ರೆ ನಮ್ಮಂತವ್ರು ಏನಾರು ಮಾಡಕ್ಕಾಗ್ತದೆ.
ಹೌದು.
ಇಲ್ಲ ಅಂತಂದ್ರೆ ನಮ್ಮ ಮೇಲೆ ಏನ್ ಆರೋಪ ಮಾಡ್ತಾರೆ, ಓ ಇವ್ರು ಬಂದ್ರು ಇವರೇ ಗಲಾಟೆ ಹಚ್ಚಿದ್ರು ಅಂತ ಹೇಳ್ತಾರೆ. ನಮ್ಗೆ ಆರೋಪ ನಾವ್ ಯಾರಿಗೂ ಈಗ ನಾವು ಕಟ್ಟಾಕ್ ಶಕ್ತಿ ಐತೆ ಅನ್ನೋರಿಗೆ ನೀವು ಕಟ್ಟಬೇಡ್ರಿ ಅಂತ ಹೇಳಲ್ಲ.
ಹ್ಮ್
ಆದ್ರೆ ಯಾರಿಗೆ ಕಟ್ಟಕ್ಕಾಗಲ್ಲ ಅಂತವ್ರಿಗೆ ಎಲ್ಲಿ ಮೋಸ ನಡೀತಾ ಐತೆ? ಈಗ ನಿಮ್ಗೆ ಸಂಘ ಐತಲ್ಲ, ಇದ್ರದ್ದು ರಿಜಿಸ್ಟ್ರೇಷನ್ ಕಾಪಿ ಎಲ್ಲಿ ಐತೆ? ಕೊಟ್ಟಿದ್ದಾರೆ ಯಾರಿಗಾದ್ರು?
ಇಲ್ಲ ಸರ್,
ಒಬ್ರಿಗಾದ್ರೂ ಕೊಟ್ರೆ? ಇನ್ನೂವರೆಗೂ ಯಾರು ಒಬ್ರಿಗೂ ಕೂಡ ನೋಂದಣಿ ಪ್ರತಿನೇ ಕೊಟ್ಟಿಲ್ಲ. ಆನಂತರ ಬ್ಯಾಂಕ್ನವರು ಸಾಲ ಕೊಡ್ತೇನೆ ಅಂತ ಹೇಳ್ತಾರೆ, ಬ್ಯಾಂಕ್ನವ್ರು ಬಂದ್ ಹೇಳಿದ್ರ ನಿಮ್ಗೆ ಇಷ್ಟು ಬಡ್ಡಿ ಅಂತ?
ಇಲ್ಲ ಸರ್, ಇಲ್ಲ ಸರ್.
ಒಬ್ರಾದ್ರೂ ಬಂದ್ರ? ಇಲ್ಲ. ಇವರು ಏನಂತ ಹೇಳಿದ್ರೆ ನಡು ದಲ್ಲಾಳಿ ಇವರು.
Light light light
ಈ ದಲ್ಲಾಳಿಗೆ ಏನಂತಾರೆ ಇಲ್ಲಿ? ದಲ್ಲಾಳಿಗೆ ಏನಂತಾರೆ?
Broker broker broker.
Broker. Broker ಕೆಲಸ ಮಾಡೋದು.
solar light ಇದಾ?
ಈಗ
ಹ್ಮ್.
ತೆಗೀರಿ ತೆಗೀರಿ, ಆನ್ ಮಾಡಿ ಆನ್ ಮಾಡಿ.
ಮದುವೆ ಮಾಡಕ್ಕೂ ಬ್ರೋಕರ್ ಇರ್ತಾರೆ ಗೊತ್ತಲ್ಲ, ಹೆಣ್ಣು ಗಂಡು ತೋರ್ಸಕ್ಕೆ ಬ್ರೋಕರ್ ಇರ್ತಾರೆ. ಮದುವೆ ಆದ ಬಳಿಕ ಸಂಸಾರ ಹೆಂಗ್ ನಡಿಬೇಕು? ಗಂಡ ಹೆಂಡತಿ ಅಥವಾ ಊರ್ ಮನೆ ಹಿರಿಯರು ಹೇಳಿದ್ ನಡೀತದಲ್ಲ, ಬ್ರೋಕರ್ ಹೇಳ್ದಂಗೆ ಸಂಸಾರ ನಡೆಸ್ಬೇಕ?
ಚಾರ್ಜ್ ಇಲ್ಲ.
ಹೆಂಗ್ ನಡೀತದೆ ಮದುವೆ ಆದ್ಮೇಲೆ ಮನೆ ಹೆಂಗ್ ನಡಿಬೇಕು? ಮದುವೆ ಬ್ರೋಕರ್ ಹೇಳ್ದಂಗೆ ಸಂಸಾರ ನಡೀತದ ಅಥವಾ ಗಂಡ ಹೆಂಡತಿ ಸೇರ್ಕೊಂಡು ಸಂಸಾರ ನಡೆಸ್ಬೇಕಾ? ಇವ್ರು ಬ್ರೋಕರ್, ಇವ್ರು ಪರ್ಸೆಂಟೇಜ್ ಇಷ್ಟ ಕಟ್ರಿ ಅಂತ ಹೇಳಕ್ ಇವ್ರಿಗೆ ಏನು ಅಧಿಕಾರ ಇಲ್ಲ. ಅದನ್ನ ನಿಮ್ಗೆ ತಿಳಿಸಿ ಹೇಳ್ತಾ ಇದ್ದೇನೆ ಪ್ರತಿಯೊಬ್ಬರಿಗೂ. ಬಡ್ಡಿ ಇಷ್ಟು ಅಂತ ಹೇಳಕ್ ಇವ್ರಿಗೆ ಅಧಿಕಾರ ಇಲ್ಲ, ಬ್ಯಾಂಕ್ನವ್ರು ಹೇಳ್ಬೇಕು ನಿಮ್ಗೆ.
ಹ್ಮ್
ವಾರ ಬಡ್ಡಿ ಕಟ್ಟುವಂತಹ ನಿಯಮ ಎಲ್ಲೂ ಇಲ್ಲ. ನೀವು ವಾರ ಬಡ್ಡಿ ನೀವು ಕಟ್ತೀರಿ, ಪ್ರತಿ ವಾರ ಕಟ್ತೀರಿ, ಅವ್ರು ಅದನ್ನ ತಿಂಗಳ ಮಾಸಿಕ ವರದಿ ಅಂತ ತೋರಿಸ್ತಾರೆ. ಹಾಗಿದ್ರೆ ಒಂದು ತಿಂಗಳ ಬಡ್ಡಿ ತಿನ್ ಯಾರು ಇವರ ತಿಂತಾರ ಇದಾರಲ್ಲ, ಒಂದು ವರ್ಷ ಸಾರಿ ಒಂದು ವಾರಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ, ಅದನ್ನ ತಿಂಗಳಿಗೆ ಇಟ್ಟರೆ ಎಷ್ಟಾಗುತ್ತೆ? ಅದ್ರ ಬಡ್ಡಿ ಇವರೇ ತಿಂತಾ ಇದ್ದಾರೆ. ಅವ್ರ ಬಡ್ಡಿ ತಿನ್ನೋದ್ರ ಸಲುವಾಗಿ ನಿಮಗೇನ್ ಮಾಡ್ತಾ ಇದ್ದಾರೆ ಅವರು? ವಾರ ಕಟ್ಟಿಸ್ಕೊತಾ ಇದ್ದಾರೆ. ವಾರ ಕಟ್ಟಿಸುವಂತ ನಿಯಮ ಅದು ನಿಯಮ ಬಾಹಿರ, ಅದು ಕಾನೂನು ಬಾಹಿರ ಅದು. ಅದಕ್ಕೆ ಮೀಟರ್ ಬಡ್ಡಿ ಅಂತಾರೆ, ಮೀಟರ್ ಬಡ್ಡಿ ಅಂತಾರೆ.
ಹ್ಮ್
ಈಗ ನಿಮ್ಗೆ ಇನ್ಶೂರೆನ್ಸ್ ಅಂತಾರೆ, ಇನ್ಶೂರೆನ್ಸ್ ಕೂಡ ಇದ್ರಲ್ಲಿ ಸೇರ್ತಾರೆ. ಏನಾರ ಒಂದು ಸೋಲಾರ್ ಕೊಡ್ತೀವಿ ಅಂತ ಹೇಳ್ತಾರೆ, ಅದನ್ನು ಸೋಲಾರ್ ಕೊಟ್ಟು ಅದಕ್ಕೆ ಮತ್ತೆ ಬಡ್ಡಿ ಸೇರ್ತಾರೆ. ಹಿಂಗೆ ನಿಮ್ಗೆ ಇದು ನಿಲ್ಲುವುದೇ ಇಲ್ಲ. ಇದು ನೀವು ಒಂದ್ ವರ್ಷ ಅಲ್ಲ, ಹತ್ತು ವರ್ಷ ತನಕ ನಮ್ ಇದರಲ್ಲಿ ಉಡುಪಿ ಒಳಗ್ ಕಾರ್ಕಳದಲ್ಲಿ ಒಂದು ಲಕ್ಷ ತಗೊಂಡವನು ಎಂಟು ವರ್ಷ ತನಕ ಕಟ್ತಾನೇ ಇದ್ದಾನೆ, ವಾರ ವಾರ ಒಂದು ಲಕ್ಷ ತಗೊಂಡು. ಇದು ಬರೀ ನಲವತ್ತು ಪರ್ಸೆಂಟ್ ಅಲ್ಲ, ನರೇಂದ್ರ ಸ್ವಾಮಿ ಅವ್ರು ಹೇಳಿದ್ ಬಹಳ ಕರೆಕ್ಟ್ ಐತೆ. ನಲವತ್ತು ಪರ್ಸೆಂಟ್ ಅಲ್ಲ, ಇದು ಈ ಜೀವನ ಪರ್ಯಂತ ಕಟ್ತಾನೆ ಇರ್ಬೇಕು. ಇದಕ್ಕೆ ನಲವತ್ತು ಮೂವತ್ತು ಅಂತಿಲ್ಲ.
ಮುಕ್ತಿ ಮುಕ್ತಿಯೇ ಇಲ್ಲ, ಮುಕ್ತಿ ಇಲ್ಲ.
ಜೀತ ಅಂತ ಇತ್ತು ಹಿಂದೆ ಎಲ್ಲ, ನಮ್ಮ ಊರಲ್ಲಿ ಜೀತ ಪದ್ಧತಿ ಇತ್ತು. ಇದು ಒಂದು ಸಾರಿ ನೀವು ತಗೊಂಡ್ಬಿಟ್ರೆ ಜೀವನ ಪೂರ್ತಿ ಅವ್ರು ಜೀತ ಮಾಡ್ದಂಗೆನೆ. ಮತ್ತೆ ಸಾಯಂಕಾಲ ಹೋಗ್ತಾ ಇದೀವಿ ಟಿ ಸಿ ಆಫೀಸಿಗೆ ಹೋಗಿ ಮತ್ತೆ ಶಾಸಕರಿಗೂ ಭೇಟಿ ಆಗ್ತಾ ಇದೀವಿ. ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅಂತ ನಾವು ಮಾಡ್ತಾ ಇದೀವಿ. ನಿಮಗ್ ವಿನಂತಿ ಮಾಡ್ಕೊಳ್ಳೋದು, ಊರಲ್ಲಿ ದಯವಿಟ್ಟು ಯಾರು ಕೂಡ ಇನ್ಮೇಲೆ ಕಟ್ಟಕ್ ಹೋಗ್ಬೇಡಿ. ನೀವೆಲ್ಲರೂ ಕೂಡ ಏನೋ ಸಾಲದಿಂದ ಮುಕ್ತರಾಗಿದ್ದೀವಿ ಅಂತ ತಿಳ್ಕೊಂಡ್ಬಿಡಿ. ಸಾಲ ಮುಕ್ತ ಅಲ್ಲ, ಜೀತ
ಸರ್
ಅಲ್ಲ, ಅವರಿಗೆ ಕಾನೂನು ರೀತಿಯಲ್ಲಿ ನಿಮ್ಗೆ ನಿಮ್ಮನ್ನು ಫೋರ್ಸ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ನಿಮ್ಮ ಮೇಲೆ ಕೇಸು ಮಾಡ್ಲಿಕ್ಕೂ ಆಗೋದಿಲ್ಲ,
ಮುಕ್ತ. ಹಂಗಾದ್ರೆ ನಾವು ನಿಮ್ ಜೊತೆಗಿರ್ತೀವಿ. ನಿಮ್ಗೆ ಏನೇ ನೋಟಿಸ್ ಬಂದ್ರು ನಮಗ್ ಕೊಡಿ.
ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ. ಕೋರ್ಟಿಂದ ನೋಟಿಸ್ ಕಳಿಸ್ಲಿಕ್ಕೂ
ಒತ್ತಿ ಹೇಳಿ ಸರ್, ಅದು ಸ್ವಲ್ಪ
ಹಾ,
ಆಗೋದಿಲ್ಲ ನಿಮ್ಗೆ.
ಒತ್ತಿ ಹೇಳಿ ಅದನ್ನು.
ಅಷ್ಟು ಫ್ರಾಡ್ ಅದು, ಇದು
ನಿಮ್ಗೆ ಏನ್ ನಿಮ್
ಸರ್ ಇಲ್ಲಿ ಇನ್ನ ಒಂದ್ ಕೇಳ್ಕತ್ತೀವಿ ನಾವು.
ದೊಡ್ಡ ಹಗರಣ. ಹಾ.
ನಿನ್ನೆ ನೈಟ್ ಮೇಡಮ್ ಫೋನ್ ಮಾಡಿದ್ರು ಬೆಂಗಳೂರಿಂದ, ಯಾರೋ ಒಬ್ರು ಫೋನ್ ಮಾಡಿದ್ರು, ಅವ್ರ ಹೆಸರು ನಾನು ಕೇಳಲಿಲ್ಲ.
ಯಾ ಮೇಡಮ್? ಹಾ ಹಾ ಹಾ
ಆ ಹಿಂಗೆ ನಾಳೆ ಬರ್ತೀವಿ ನಾವು, ನೀವ್ ಎಲ್ಲಾರ್ನು ಸೇರ್ಸಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆಯ್ತು ಮೇಡಮ್ ಅಂದ್ಬಿಟ್ಟು ನಿನ್ನೆ ಸಾಯಂಕಾಲ ಹೋಗಿ ನಾನು ಎಲ್ಲಾರ್ಗು ಒಂದ್ ರೌಂಡ್ ಬಂದೆ.
ಹ್ಮ್ ಹ್ಮ್
ನೀವು ಹಿಂಗೆ ಕಟ್ಬಾರ್ದಂತೆ ಈ ತರ ಹೇಳಿದಾರೆ ಮೇಡಮ್, ನಾಳೆ ಬರ್ತಾರೆ ನೀವು ಬರ್ಬೇಕು ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಮೇಡಮ್, ಹೇಳಿದ್ರು ಸರ್ ಅವ್ರೇನು ಹೇಳ್ಬಿಡ್ತಾರೆ, ಅವ್ರಿಗೆ ಅನುಕೂಲ ಆಗುತ್ತೆ, ನಮಗೇನ್ ಅನುಕೂಲ ಆಗಲ್ಲ. ನಾವು ಒಂದ್ ಮದ್ವೆ ಮಾಡ್ಬೇಕು, ಒಂದ್ ಮನೆ ಕಟ್ಬೇಕು,
ಮಹಿಳಾ ಅಧ್ಯಕ್ಷ
ಹ್ಮ್
ಎರಡ್ ಲಕ್ಷ ಮೂರ್ ಲಕ್ಷ ತಗತೀವಿ, ನಾವು ಕಟ್ಕ ಹೋಯ್ತೀವಿ, ನಮ್ಗ ಅದ್ ಬಿಟ್ರೆ ಬಡ್ಡಿ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ನಾವ್ ಅದನ್ ಬಿಟ್ರೆ ನಾವು ಬೇರೆ ನಾವು.
ಮಹಿಳಾ ಆಯೋಗದ
ಅವ್ರ ಜೊತೆ ಹೋರಾಡಕ್ ಆಗಲ್ಲ.
ಮಹಿಳಾ ಆಯೋಗದ ಅಧ್ಯಕ್ಷರು ಫೋನ್ ಮಾಡಿದ್ರು.
ಇವಾಗ ಹೋರಾಡ
ಹಾ, ಮಹಿಳಾ ಆಯೋಗದ ಅಧ್ಯಕ್ಷರು ಫೋನ್ ಮಾಡಿದ್ದಾರೆ ಹಾ.
ಕಟ್ಟಬೇಡಿ ಅಂತ ಹೇಳಿರೋದು.
ಈಗ ಮತ್ತೆ ಸರ್ಕಾರದಿಂದಲೇ ಬ್ಯಾಂಕ್ಗಳಿಂದಲೇ ಇವ್ರಿಗಿಂತ ಕ- ಕಡಿಮೆ ಹತ್ತು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡ್ತಾರಲ್ಲ ನಿಮ್ಗೆ, ಇಲ್ಲಿ ಎಷ್ಟಾಗ್ತದೆ? ನಲ್ವತ್ತೈವತ್ತು ಪರ್ಸೆಂಟ್ ತನಕ ಹೋಗುದಿಲ್ವಾ? ಬರೇ ಬ್ಯಾಂಕಿನಿಂದಲೇ ಕೊಡ್ತಾರಲ್ವಾ? ನೀವು ಇದೇ ರೀತಿ ಗ್ರೂಪ್ ನೀವೇ ಮಾಡ್ಕೊಳ್ಬೋದಲ್ಲ ಎಲ್ಲ ಬ್ಯಾಂಕ್ಗಳಲ್ಲಿ. ಇವ್ರದ್ದು ಅಗತ್ಯ ಇಲ್ಲ, ಈ ಬ್ರೋಕರ್ ಇದ್ದ ಅಗತ್ಯ ಇಲ್ಲ ನಿಮ್ಗೆ, ಬ್ರೋಕರ್ ಇದ್ದ ಅಗತ್ಯ ಇಲ್ಲ ಅಂತ ಹೇಳಿ ಯಾರು ಕೊಡುದಿಲ್ಲ ಅಂತ ಹೇಳಿದ್ದು? ಈಗ ಉದಾಹರಣೆಗೆ ನೋಡಿ, ಇಲ್ಲಿ ರಾಜಕೀಯ ವ್ಯಕ್ತಿಗಳೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಗೊತ್ತಿದೆ ಯಾವ ಬ್ಯಾಂಕ್ ಕೊಡ್ತದೆ ಅಂತ. ಎಲ್ಲಾ ಬ್ಯಾಂಕುಗಳಲ್ಲಿ ಈ ಫೆಸಿಲಿಟಿ ಇದೆ ಕೊಡುವಂತದ್ದು.
ಅದಕ್ಕೆ ಅವರು ಹೇಳಿದ್ರು ಸರ್, ಅವರು ಅಲ್ಲಿ ಬ್ಯಾಂಕ್ ಅಲ್ಲಿ ಹೋಗಿ ನಾವೆಲ್ಲ ಕೇಳಿದಾಗ ಆಗ ಎಲ್ಲಾನು ಕೇಳ್ತಾರೆ, ನಾವ್ ಅದನ್ನೆಲ್ಲ ಒದಗಿಸಿ ಕೊಡಕ್ಕಾಗಲ್ಲ. ಇಲ್ಲೇನಿಲ್ಲ, ಒಂದು ಆಧಾರ್ ಕಾರ್ಡ್ ಕೊಡ್ಬೇಕು, ನಮ್ಮ ಫೋಟೋ ಮತ್ತೆ ಆ ಇದು ಕೊಟ್ರೆ
ಆಫೀಸ್
ಅದಕ್ಕೆ ಹೇಳುದು ನಾವು, ನಿಮ್ಮ ಇನ್ಸೂರೆನ್ಸ್ ಕಾಪಿ ಇದೆ ಅಲ್ಲ, ಇನ್ಸೂರೆನ್ಸ್ ಕಾಪಿ ಅದನ್ನೇ ನೋಡಿ. ನೀವು ಈಗ ಮೊನ್ನೆ ಹೇಳಿದ್ರು, ಇಲ್ಲಿ ಬಂದು ಹೇಳಿಲ್ಲ ಅವರು, ನಿನ್ ಸಾಯಿ ನಿನ್ ಸತ್ರ ನಿನ್ನ ಇನ್ಸೂರೆನ್ಸ್ ಸಿಗ್ತದೆ ನಮ್ಗೆ.
ಇವ್ರು ಹೇಳ್ತಾರೆ ಮುಕ್ತ ಆಗಿದೆ, ಇವ್ರದ್ದು ಲೋನೇ ಇಲ್ಲ ಅವ್ರದ್ದು, ಸುಖ ಸುಮ್ನೆ ಆರೋಪ ಮಾಡ್ತಾ ಇದಾರೆ ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ಅವ್ರ ಕಡೆಯಿಂದ ಒಬ್ರು ಪತ್ರಕರ್ತರು ಮಾತಾಡ್ತಾ ಇದ್ದಾರೆ.
ಅದೇ ಅವ್ರ ಬಂಡವಾಳ.
ಇಲ್ಲಿದೆ ನೋಡಿ.
ಕೆಳಗಡೆ, ಕೆಳಗಡೆ.
ಇ- ಇದೆ ನೋಡಿ.
ಮಹಾಲಕ್ಷ್ಮಿ.
ಹೆಸರು ಇದೆ ನೋಡಿ, ಮಹಾಲಕ್ಷ್ಮಿ.
ಒಂಬತ್ತನೇ ನಂಬರ್.
ಒಂಬತ್ತನೇ ನಂಬರ್.
ಒಂಬತ್ತನೇ ನಂಬರ್ ಮಹಾಲಕ್ಷ್ಮಿ ಅಂತಿದೆ. ಡೇಟ್ ನೋಡಿ, ದಯವಿಟ್ಟು ಡೇಟ್ ನೋಡಿ. ಇಲ್ಲಿ ನಾವೇನಾದ್ರೂ ತಪ್ಪ ಮಾಹಿತಿ ಕೊಡ್ತಾ ಇದೀವಾ ಅಥವಾ ಅವರು ಸುಳ್ಳು ಪ್ರಚಾರ ಮಾಡ್ತಾ ಇದಾರ, ಇದು ಗೊತ್ತಾಗಬೇಕು. ದಾಖಲೆನೆ ಅವ್ರು ಕೊಟ್ಟಿದ್ದ ದಾಖಲೆಯಲ್ಲಿನೇ ಐತೆ, ಹದಿನೇಳು ಒಂಬತ್ತು ಎರಡ್ ಸಾವಿರದ
ಸರ್, ಅಲ್ಲಿ ತಿಂಗಳು ಸ್ಟೇಟ್ಮೆಂಟ್ ತೋರಿಸಿ ಸರ್, ಆ ಕಡೆ ಅವ್ರು ಕೊಡುದು ಆ- ಆ ಕಡೆ ಇರುತ್ತೆ, ಅದರಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಅದು ಗೊತ್ತಾಗುತ್ತೆ ನೋಡಿ. ಆ ಕಡೆ ಆ ಕಡೆ ಆ ಕಡೆ, ಆ ಕಡೆ. ಅಲ್ಲ ಅಲ್ಲ, ಅದೇ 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 ಅದ್ರಲ್ಲಿ ಅದ್ರಲ್ಲಿ ಅಲ್ಲ ಅಲ್ಲ, ಅದ್ರಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ನೋಡಿ ತೋರಿಸಿ.
ಎಲ್ಲ ಇದು ಕೊಟ್ಟಿದ್ದಾರೆ ಇಂದ, ಅಗಳೇ ಕೊಟ್ಟಿದ್ದಾರೆ.
ಅದು ಅದು ಕ್ಲಿಯರ್ ಇದೆ ಸರ್.
ಇಲ್ಲಿ ಇಲ್ಲಿ ತೋರಿಸಿ.
ಅದು ಇದು ಒಂದು ಹತ್ತು ವಾರದಲ್ಲಿ ಕ್ಲೋಸ್ ಆಗಿ ತಿರುಗಿ ಹೊಸ ತಗೊಂಡಿದ್ದಾರೆ ನೋಡಿ.
ಹಾ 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 ಕ್ಲೋಸ್ ಆಗಿ ಮತ್ತೆ ಹೊಸದಾಗಿ ತಗೊಂಡು ಬ- ಹೇಳ್ತಾರಲ್ಲ ಅವ್ರು.
ಇದೆ, ಇದೆ, ಒಂದು ಹತ್ತು ಕಂತಾಗಿದೆ.
ಸಾವಿರ ಬ್ಯಾಲೆನ್ಸ್ ಇತ್ತು, ಅದನ್ನ ಇಟ್ಕೊಂಡು ಮತ್ತೆ ಒಂದೂವರೆ
ಮತ್ತೆ ಕೊಟ್ಟಿದ್ದಾರೆ.
ಹತ್ತು ಕಂತು.
ಹ್ಮ್.
ಎಷ್ಟು ಬ್ಯಾಲೆನ್ಸ್ ಇದೆ ಅದರಲ್ಲಿ ನೋಡಿ ಸರ್.
ಅದು ಕ್ಲಿಯರ್ ಆಗಿದೆ ಸರ್.
ಕೊಡಿ ಕೊಡಿ ಇಲ್ಲಿ.
ಇಲ್ಲಿ ನೋಡಿ
ಸರ್, ಇದು ಲಾಸ್ಟ್ ಕಂದು ಮಾತ್ರ ಡಿವ್ ಇರೋದು.
ಅಲ್ಲ ಅಲ್ಲ, ಬೇಡ ಬೇಡ ಬೇಡ, ಇರಿ.
ಇದೆಲ್ಲ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅವ್ರು ಹೇಗ್ ಗೊತ್ತಾ?
ಮಹಾಲಕ್ಷ್ಮಿ ಎಲ್ಲಿದೆ ನೋಡಿ, ಒಂದು ಲಕ್ಷ ತೊಂಬತ್ತೊಂದು ಸಾವಿರ.
ರಾಜಕೀಯವನ್ನು ಕಾನೂನನ್ನು ಕೈಯಲ್ಲಿಟ್ಕೊಂಡಿದ್ದಾರೆ.
ಒಂದು ಲಕ್ಷ ತೊಂಬತ್ತೊಂದು ಸಾವಿರ.
ಸುಳ್ಳು ಹೇಳೋದು ಮತ್ತೆ ಅಲ್ಲಿ ಮತ್ತೆ ಅದೇನು?
ಮಹಾಲಕ್ಷ್ಮಿ. ಒಂದು ಲಕ್ಷ ತೊಂಬತ್ತೊಂದು ಸಾವಿರ ಉಂಟು.
ಎಲ್ಲ ನಮ್ಮ ಅವ್ರದ್ದೇ ರಕ್ತ ಕುಡಿಯೋದು ಇವ್ರು ಪಾಪಿಗಳು.
ಕ್ಲೀನ್ ಇದೆ.
ತಿಂಗಳು ಕೊನೆ ಕೊಟ್ಟಿದ್ದಾರೆ.
ಅಲ್ಲ.
ಹಾ, ತಿಂಗಳು ಒಂದ್ ತಿಂಗಳ
ಒಂಬತ್ತು
ಅದು ಫೋಲ್ಡ್ ಮಾಡಿದಾರಲ್ಲ.
ಒಬ್ಬೊಬ್ಬರು ತಗೊಳ್ಳಿ ಸರ್, ಒಬ್ಬೊಬ್ಬರು ತಗೊಳ್ಳಿ, ಎಲ್ಲ ಊಟ ಕಾಲ ಬಂದ್ರೆ ಹಿಂಸೆ ಆಗುತ್ತೆ.
ನೋಡಿ, ಮಹಾಲಕ್ಷ್ಮಿ ಸಾವಿರದ ಏಳ್ನೂರು ರೂಪಾಯಿ ಫಾರ್ ಇದು ವೀಕ್ ಇಲ್ಲಿ.
ಸೈ ಸಿಗ್ನೇಚರ್ ಮಾಡಿದ್ದಾರೆ ಇಲ್ಲಿ.
ಇದು ಅಲ್ಲ, ಇದು ಐದು ಎಂಟು ಎಂಟನೇ ತಿಂಗಳು, ಇದು ಇದು ಒಂಬತ್ತನೇ ತಿಂಗಳು. ಸಾವಿರದ ಏಳ್ನೂರು ರೂಪಾಯಿ ಫರ್ ವೀಕು. ಈ ವೀಕ್ ನಲ್ಲಿ ಮಹಾಲಕ್ಷ್ಮಿ ದುಡ್ಡು ಕಟ್ಟಿಲ್ಲ, ಸೈನ್ ಹಾಕಿಲ್ಲ ನೋಡಿ.
ಒಂದು ನಿಮಿಷ.
ಇದೊಂದು ಬ್ಯಾಲೆನ್ಸ್ ಇದೆ, ಡ್ಯೂ ಇದೆ.
ದುಡ್ಡು ಕಟ್ಟಿದ್ದಾರೆ.
ಕಟ್ಟಿದ್ದಾರೆ, ಅದು ಅವರು ಇದಾಕಿದ್ದಾರೆ, ಅವರು ಹೆಬ್ಬೆಟ್ಟು ಹಾಕಿದ್ದಾರೆ, ಸೈನ್ ಮಾಡಿಲ್ಲ.
ಅಲ್ಲ, ಅವ್ರು ಹೇಳೋದೇನಂತಂದ್ರೆ
ದುಡ್ಡು ಕಟ್ಟಿದ್ದಾರೆ ಸರ್ ಅವರು.
ಅಲ್ಲ, ಅವ್ರು ನಾವು ಸಾಲಕ್ ಬಂದೇ ಕೇಳಿಲ್ಲ ಅಂತ ಹೇಳ್ತಾರ ಅವ್ರು. ಅವ್ರು ಕೊಡೋದೇ ಇದ್ದಿದ್ದಿಲ್ಲ, ಸಾ- ಎಲ್ಲ ಪೂರ್ತಿ ಬಾಕಿನೇ ಇಲ್ಲ ಅಂತ
ಇಲ್ಲಿ ನೋಡಿ, ಇದು ಡೇಟ್ ಹದಿನೇಳು ಒಂಬತ್ತು ಎರಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ದುಡ್ಡು ಕಟ್ಟಿಲ್ಲ.
ಎಷ್ಟು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂತ ಜನಗಳಿಗೆ ಕಾನೂನು ಗೊತ್ತಿಲ್ಲ, ಆರ್ ಬಿ I guidelines ಏನು ಅಂತ ಗೊತ್ತಿರಲ್ಲ. ನೀವು ಹೋಗ್ಬೇಕಾದ್ರೆ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳು ಮಾತಾಡಿ, ಅವಾಗ ಏನಾಗುತ್ತೆ, ಜನಗಳಿಗೆ ಎಜುಕೇಟ್ ಎಜುಕೇಟ್ ಆಗ್ತಾರೆ.
ಸರ್, ಈಗ ಜನಗಳಿಗೆ ಏನಂತ ಹೇಳಿದ್ರೆ ಮುಗ್ಧರು ಶಾಲೆ ಮಕ್ಕಳಿದ್ದಾರೆ, ಅವ್ರಿಗೆ ನಾವು ತಿಳಿಸಿ ಹೇಳ್ಬೇಕು.
ಯಜಮಾನ್ರೆ ಸ್ವಲ್ಪ ಆ ಕಡೆ.
ಒಂಬತ್ತನೇ ತಿಂಗಳು ದುಡ್ಡು ಯಾರೋ ಕಟ್ಟಿದ್ರು
ಇವರೇ ಇದ್ದರು ಸರ್ ಅವತ್ತು.
ಕ್ಯಾಮ್ರಾ
ಇವರೇ ಇದ್ದರು ಮೇಡಮ್ ಅವ್ರಿಗೂ ಇವಾಗ.
ಈಗ ನಿಮ್ಗೆ ಇದೇನೋ ವಸೂಲಿ ಮಾಡಕ್
ಇವ್ರು ಯಾರು? ಧರ್ಮಸ್ಥಳ ಸಂಘ ಕೊಡ್ಲಾ?
ಅಲ್ಲ, ಇರ್ಲಿ, ಅವ್ರು ಬಂದ್ರು ಪರವಾಗಿಲ್ಲ.
ಯಾರು ಅವ್ರು?
ನಾವು ಮಹಿಳಾ ಮಂಡಳಿ ಮತ್ತು ಕರ್ನಾಟಕ ಜನಶಕ್ತಿ ಅಂತ ಸಂಘಟನೆ ಇದೆ.
ಬನ್ನಿ ಮೇಡಮ್, ಬನ್ನಿ.
ಅವ್ರಿಗೂ ಚೇರ್ ಕೊಡ್ರಿ, ಬನ್ನಿ ಈ ಕಡೆ ಚೇರ್. ಅಲ್ಲೇ
ಇಲ್ಲಾಂದ್ರೆ ಆ ರೂಮ್ ಕುಣಿಸ್ಬೇಕು.